ಮನೆಗೆ ಹೋಗ್ತಾ ಇದೀವಿ ಮುದ್ದೇನಹಳ್ಳಿಗೆ. ಏನ್ ಸಖತ್ತಾಗೈತೆ ಮ್ಯಾಕೆ ಶೆಡ್ ಅಲ್ಲ, ಇವ್ರದೇ ನೆಮ್ಮದಿ ಜೀವನ ಹೇಳ್ಬೇಕು. ಫ್ರೆಂಡ್ಸ್ ಬರೋದು ಫುಲ್ ಎಲ್ಲ ಕಲ್ ರೋಡು. ಹೆಂಗೆ ನಾವು ಹಳ್ಳಿಗೂ ಸೈ ದಿಲ್ಲಿಗೂ ಸೈ ನಾವು.
ಬಾಯ್ ನಾಯಿ ಬರಿ.
ಗುಂಡಿಯಲ್ಲಿ ಇಳಿಸಿ
ಅದು ಬೇಕಿದ್ರೆ ಹೇಳಿ, ಪಾರ್ಸಲ್ ಮಾಡ್ತೀವಿ.
ನೋಡಿ ಯಾರ್ ತಂದಿದ್ದು
ನೋಡಿ, ಇಂಥ ಅದೃಷ್ಟ ಯಾರಿಗೆ ಸಿಗುತ್ತೆ? ಚಿಕ್ಕವ್ವ ವೇಸ್ ಕೊಡ್ತೈತೆ. ಇಲ್ಲಿ.
ಹಾಯ್ ಫ್ರೆಂಡ್ಸ್, ನಾವು ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದೀವಿ ಮುದ್ದೇನಹಳ್ಳಿಗೆ.
ಮುದ್ದೇನಹಳ್ಳಿಗೆ ಹೋಗ್ತಾ ಇದೀವಿ. ಅಲ್ಲಿ ನೋಡಿ, ನಮ್ಮ ಚಿಕ್ಕಪ್ಪ ಅವರು, ನಮ್ಮ ಅಪ್ಪ ಅವ್ರು ಅಲ್ಲಿ ಮುಂದೆ ಹೋಯ್ತವ್ರೆ.
ನಮ್ಮ ಆಂಟಿ ಅಂದ್ರೆ ಯಾರು ಅಂದ್ರೆ ನನ್ನ ಗಂಡ ಇದಾರಲ್ಲ ನವೀನ್ ಅವರು, ಅವ್ರ ಅಕ್ಕರ ಮನೆ, ಚಿಕ್ಕವ್ರವರು, ಅವ್ರ ಮನೆಗೆ ಹೋಗ್ತಾ ಇದೀವಿ ನಾವು ಇವಾಗ. ಇಲ್ಲಿಂದ ಅವ್ರ ಮನೆ 7 ಕಿಲೋಮೀಟರ್ ಇದೆ, ಮುದ್ದೇನಹಳ್ಳಿ ಅಂತೇಳಿ ಊರು. ಸೊ ಹೋಗ್ತಾ ಇದೀವಿ. ಅಲ್ಲಿ ನಮ್ಮ ಚಿಕ್ಕಪ್ಪ, ನಮ್ಮ ಮನೆಯವರು, ನನ್ನ ತಮ್ಮ ಹೋಗ್ತವ್ರೆ. ಇಲ್ಲಿ ನಾನು, ನನ್ನ ತಂಗಿ ಮತ್ತೆ ಗಾನವಿ ಹೋಗ್ತಾ ಇದೀವಿ. ಹಳ್ಳಿ ಜೀವನ ಹೇಗಿರುತ್ತೆ ಅಂತ ನೋಡಿ ನೀವು. ನಮ್ಮ ಹಳ್ಳಿಲಿ ನಮ್ಮ ಸ್ಕೂಟಿಲಿ ಹೋಗ್ತಾ ಇದ್ರೆ ಓಹೋ, ಬೆಂಗಳೂರಲ್ಲಿ ಖುಷಿ ಸಿಗಲ್ಲ. ಊರಿನ ಜನ ಎಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಸುಟ್ಟಾಕಿದ್ದಾರೆ.
ನೋಡಿ ಫ್ರೆಂಡ್ಸ್, ಎಲ್ಲ ಬೇಸಿಗೆಯಲ್ಲಿ ಯಾರೋ ಸುಟ್ಟಿದಾರೋ ಅಥವಾ ಬೇಕು ಅಂತ ಸುಟ್ಟಿದಾರೋ ಏನೋ ಗೊತ್ತು.
ಇದು
ಇನ್ಮೇಲೆಲ್ಲ ಬೇಸಿಗೆ ಮುಗಿಯೋವರೆಗೂ ಎಲ್ಲಾ ಕಡೆನೂ ಇದೇ ಸುದ್ದಿ. ಪಪ್ಪಾಯ ಗಿಡ ಗಾನವಿ
ಪಪಾಯ ನೋಡಿ ಎಷ್ಟ್ ಚೆನ್ನಾಗಿ ಹಾಕಿದ್ದಾರೆ. ನಾವೆಲ್ಲ ಸಿಟಿಲಿ ತಗೋಬೇಕು ಅಂದ್ರೆ ದುಡ್ಡು ಕೊಡ್ಬೇಕು.
ಗುಯ್ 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 ಅಂತ ಅವ್ನು ಇರೋ ಕಲ್ಲ ಆರಿಸ್ಕೊಂಡು ಅಳ್ಳಂ ಪಳ್ಳ ಮಾಡ್ತಾ ಇದ್ವಲ್ಲ ನಾವು, ಅಂತ ಕಲ್ಗಳು.
ಸೂರ್ಯಾಸ್ತ ನೋಡಿ ಎಷ್ಟ್ ಚೆನ್ನಾಗ್ ಆಗ್ತಾ ಇದೆ.
ಸೂರ್ಯ ಮುಳುಗ್ತಾವ್ರೆ. ಆ ಸೂರ್ಯ ಮುಳುಗಿದ ತಕ್ಷಣ ನಮಗೆ ಚಂದ್ರ ಕಾಣುತ್ತೆ ಇವತ್ತು. ಸೊ ನಮ್ಮ ಆಂಟಿಯರ್ ಮನೇಲೆ ಇವತ್ತು ಚಂದ್ರ ನೋಡೋದ್ ನಾವು. ವಾವ್, ಏನ್ ಸಖತ್ತಾಗೈತೆ ಮ್ಯಾಕೆ ಶೆಡ್ ಅಲ್ಲಡು, ತೆಂಗಿನ ತೋಟ. ವಾವ್, ಇದೇ ಒಂಥರ ಬೆಂಗಳೂರು ಸಿಟಿಗಿಂತ ಇಲ್ಲಿ ಒಂದ್ ಮನೆ ಮಾಡ್ಕೊಂಡು ಇಲ್ಲಿ ಇದಾರಲ್ಲ, ಇವ್ರದೇ ನೆಮ್ಮದಿ ಜೀವನ ಹೇಳ್ಬೇಕಂದ್ರೆ. ನೋಡು ಅವಣ್ಣ ಕಾಲ್ ಬೇಕಾಲಕ್ಕೂ ಹೆಂಗ್ ಕುತ್ಕೊಂಡೈತೆ
ನೋಡಿ ನೋಡಿ ಚೆನ್ನಾಗ್ ಮಾತಾಡೋರೆ, ಅವ್ರದೇ ಜೀವನ.
ನೋಡಿಲಿ. ವಾವ್, ಸೂಪರ್ ಸ್ಮೆಲ್ ನೋಡು ಹೆಂಗೈತಿದು ಹೊಲದ್ದು.
ನೋಡಿ ಎಷ್ಟ್ ಹ್ಮ್
ಅಲ್ಲಿ ಅವ್ನ ನಿಜ ಕಾಲ್ ಮೇಲ್ ಕಾಲ್ ಹಾಕೊಂಡ್ ಅವ್ರ ಅಮ್ಮ ಅವಣ್ಣ ಊಟ ಮಾಡ್ಕೊಂಡ್ ಆರಾಮಾಗ್ ಕೂತವ್ರೆ.
ಹ್ಮ್
ಇದೇ ನಿಮ್ ಅಲ್ಲಿ ನೋಡ್ದ ಎಷ್ಟು ಚೆನ್ನಾಗ್ ಸ್ಮೆಲ್ ಬಂತು, ಸೂಪರ್ ಆಗಿತ್ತು.
ಹ್ಮ್
ಇದು ನೋಡಿ ಚಿಕ್ಕ ಕಾಲೋನಿ, ಇದು ಯಾವ ಊರಿಗೆ ಸಂಬಂಧಪಟ್ಟಿದ್ಯೋ ನನ್ಗೆ ಗೊತ್ತಿಲ್ಲ.
ಹ್ಮ್.
ಬರೀ ಸ್ವಲ್ಪ ಮನೆಗಳಿದಾವ ಅಷ್ಟೇ ಇಲ್ಲಿ. ಅಯ್ಯೋ ಡಾಗೀಸ್, ಹಾಯ್, ಊಟ ಮಾಡಿದ್ರೇನೋ?
ಬಾಯ್.
ಬಾಯ್.
ಏ ಬ್ಲಾಕಿ, I love you ಕಣ. ಅಯ್ಯೋ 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 ಅಯ್ಯೋ.
ರೋಡ್ ನೋಡಿ ಹೆಂಗಿದೆ.
ಅಲ್ಲೋಡಲ್ಲಿ ಅಲ್ಲೋಡಿ, ಇಷ್ಟೇ ಮನೆಗೆ 4 ಡಾಗಿ ತರ್ತದೆ ನೋಡಿದ್ರೆ, 4 ಮನೆ.
ಅಲ್ಲೋಡ ನಾಯಿ ಎಲ್ಲಿ ಹೋಗ್ತಿದ್ದಾರೆ?
ನೋಡಿ ಫ್ರೆಂಡ್ಸ್, ಇಲ್ಲೊಂದಿದೆ ಮನೆ. ಇವ್ರದ್ದು ಒಳ್ಳೆ ಜೀವನ, ನೆಮ್ಮದಿ ಜೀವನ. ಏನ್ ಗೊತ್ತಾ, ದಾಳಿಂಬ್ರೆ ಹಣ್ಣು ಎಲ್ಲ ಬೆಳಿತಾರ, ಎಲ್ಲ ಐಟಮ್ ತಂದು ಇಟ್ಕೋತಾರ. ಜೊತೆ ಒಂದ್ಸತಿ
ವಾವ್, ಗುಲಾಬಿ.
ಹ್ಮ್.
ಕೋಸೇನೋ ಬೆಳ್ದಿರ್ಬೇಕಂತ ಜೊತೆ ಇಲ್ಲೆಲ್ಲ ತಂದ ನೋಡಿ. ಮಗಳು ಬರ್ಲಿ, ಲೇಟ್ ಆಗೋದ್ರು, ಲೇಟ್ ಆಗಿ ಬರ್ತಾ ಇದಾರೆ ಅಂತ ಕಾಯ್ತವ್ರೆ ಚಿಕ್ಕಪ್ಪ ಅವರು.
ಅವ್ನು ನೋಡಿ, ಜರ್ಸಿ ಜರ್ಸಿ ಗುಸ್ಸಿ ನೋಡಂಗ್. ಆಯ್ ಆಯ್.
ಅವರು ನಮ್ ಚಿಕ್ಕಪ್ಪ ಅವರು.
ಹಾ ನಡಿ.
ಓ ಬಿಡಿ ಬ್ರೇಕ್, ಬಿಡಿ ಬ್ರೇಕ್, ಬಾಯ್. ನಾವೇ ಫಸ್ಟ್ ಕಾರ್ನ ಮುದ್ದೆನಳ್ಳಗ್ ಬಿಟ್ ಬಂದು ಒಳ್ಳೆ ಕೆಲಸ ಮಾಡಿದ್ರು. ಇಲ್ಲಾಂದ್ರೆ ನಮ್ಗೆ ಸ್ಕೂಟಿಗೆ ಹೋಗೋ ಅವಶ್ಯ ಇದೇ ಸಿಗ್ತಾ ಇರ್ಲಿಲ್ಲ ನಮ್ಗೆ. ಅಲ್ಲೇ
ಹೌದು.
ಹೌದು.
ಸ್ಕೂಟಿಲಿ ಹೋಗೋ ಚಾನ್ಸಸ್ ಸಿಗ್ತಿರ್ಲಿಲ್ಲ, ಈ ಇದೆಲ್ಲ ಎಂಜಾಯ್ ಮಾಡೋ ಅಷ್ಟು ಸಿಗ್ತಿರ್ಲಿಲ್ಲ.
ಹಾ.
ಬರೀ ಕಾರಲ್ಲಿ ಹೋಗು, ಕಾರಲ್ಲಿ ಬಾ. ಮೊದ್ಲು ನೋಡ್ರಿ,
ಮಕ್ಕಳೇ ಬನ್ನಿ ಬನ್ನಿ.
ಓ ಹೊಡಿತಿದ್ದೀರಲ್ಲ.
ಏ ಆಮೇಲೆ ಹೊಡಿತತ.
ಬನ್ನಿ ಬನ್ನಿ ಮಕ್ಕಳೇ.
ಓ ನೀವ್ ಹೋಗ್ರಿ, ನಾವು ಜೋರಾಗಿ ಬರ್ತಾ ಇದೀವಿ.
ನೀವು
ಬನ್ನಿ ಬನ್ನಿ ಮಕ್ಕಳೇ.
ಒಂದ್ ಆನಕಟ್ಟ ರೋಡು ಇದು. ಈಗ ಕುಂದ್ಲುಗುರ ರೋಡ್ ಇವಾಗ ಟಚ್.
ಹೋಗು.
ಸಾರಿ ಅಣ್ಣ, ಏನಂದಪ್ಪ?
ಏನೆಲ್ಲ ಕಲ್ಗಳಿದೆ.
ಇದು ನಮ್ಮ ಮಾಮ ಅವರ ಹೆಂಡತಿ ಊರು.
ನೋಡಿ ಜನರೇ, ಇದು ನಮ್ಮ ಸ್ಕೂಲು.
ಅವ್ರಿಗೆ ಹೆಂಗೆ ಸ್ಕೂಲ್ ಆಗುತ್ತೆ?
ಮನೆ ಚೆನ್ನಾಗಿದೆ ಅಲ್ಲ?
ಏ ಅದು ಇವ್ರು ಮೀನಾಕ್ಷಿ ಅಕ್ಕರ್ದು ಮನೆ.
ಹೌದಾ?
ನನ್ ಕ್ಲಾಸ್ಮೇಟ್, ನನ್ ಸೀನಿಯರ್ ಅಕ್ಕವ್ರ ಮನೆ.
ಫ್ಯಾಕ್ಟ್ರಿ ನೋಡಿ.
ಇದೇ ಕಣೆ ಮಾಮ, ಮೈ ಮಾಮ ಅವ್ರ ಮನೆ.
ಆ ಮನೆ
ನೋಡಿ ಜನರೇ, ಹಸ ಎಲ್ಲ. ನೋಡಿ ಜನರೇ, ಇಲ್ಲೆಲ್ಲ ಕಾಡು, ಇಲ್ಲೆಲ್ಲ ನೋಡಿ
ಮರ ನೋಡಿ ಎಷ್ಟು ದೊಡ್ಡದಿದೆ.
ಏ
ಜನರೇ.
Tea break, tree.
ಜರ್ಗುಗನವಿ ಹಿಂದಕ್ ಜರ್ಗೆ.
ನೋಡಿ
ನೋಡಿ ಫ್ರೆಂಡ್ಸ್, ಇದೆ ಕುಂದ್ಲುಗುರ ಮುಗೀತು. ಯಾರಾದ್ರೂ ಇದ್ರೆ ಕಾಮೆಂಟ್ ಮಾಡಿ.
ಮುಗೀತು, ಬಾಯ್ ಬಾಯ್, ಆಮೇಲೆ ಸಿಗ್ತೀವಿ.
ಹಾ, ಇದು ಏರೂರು ಗೇಟ್, ಏರೂರ್ಗೆ ಹೋಗೋ ರೋಡ್. ಇಲ್ಲಿಂದ ಏರೂರು 2 ಕಿಲೋಮೀಟರ್.
ನೋಡಿ ಜನರೇ, ಇದು ನಮ್ಮ ಅಜ್ಜಿ ಮನೆ. ಹಿಂಗಾಸಿ ಹೋಗ್ಬೋದು.
ಅಜ್ಜಿ ಮನೆ. ಓ ಹೌದಲ್ವಾ, ನಿಮ್ದು ಆಧಾರ್ ಅಜ್ಜಿ ಊರು.
ಹಾ. ಹಾ.
ಆ ಕಡೆ ಮ್ಯಾಲ್ತಲ್ಲಿ ಬ್ರಿಡ್ಜ್ ಬರೋದು.
ನೋಡಿ ಜನರೇ, ಮುದ್ದೇನಹಳ್ಳಿ ಕೆರೆ.
ಅಲ್ಲ, ಅದು ಸಮುದ್ರದಳ್ಳಿದು.
ನೋಡಿ ಜನರೇ, ಮುದ್ದೇನಹಳ್ಳಿ ಕೆರೆ.
ವಾವ್, ಅಡಿಕೆ ತೋಟ. ಈ ಕಡೆ ಬಾಳೆ ತೋಟ, ಈ ಕಡೆ ಬಾಳೆ ತೋಟ.
ಹಾ.
ಆ ಹೊಲದಲ್ಲಿ ನಾವು ಕಡ್ಡಿ ಸಿಗ್ತಿದ್ವಿ ಗೊತ್ತಾ, ನಾನು ಈರಜ್ಜಿ ಅಂಟಾರ ಇವ್ರಿಗೆ.
ಈಗ ನೋಡಿ ಸಿಂಗೇಶ್ವರ ಮನೆ. ಚಾಕ ಚಾಕ.
ಅವತ್ತೆ ಸಿದ್ದೆ ಸಕ್ಕರ್ ಮನೆ.
ಯಾರು?
ಓ ಚಾಕ ಚಾಕ.
ನಂಗೆ ಗೊತ್ತೇ ಇರ್ಲಿಲ್ಲ.
ಅವಜ್ಜ ನನ್ನ ಚಾಕ ತಬರ್ರಿ ಚಾಕ ತಬರ್ರಿ ಅಂತೈತೆ ಊರಿಗೆ ಬಂದಾಗ, ಅದಕ್ಕೆ ನಾನು ಚಾಕ ಚಾಕ ಅಂದೆ.
ನೋಡ್ ನೋಡು ಅಲ್ಲಿ.
ನೋಡ್ರಿ, ಇಲ್ಲಿಂದ ಇನ್ನೂ 1.5 ಕಿಲೋಮೀಟರ್, 1 ಕಿಲೋಮೀಟರ್ ಏನೋ ಐತೆ ಆಂಟರ್ ಮನೆ. ಫುಲ್ ಎಲ್ಲ ಕಲ್ ರೋಡು, ಸ್ವಲ್ಪ
ನಿಧಾನಕ್ಕೆ ಹೋಗ್ಬೇಕು.
ಫುಲ್ ಕಲ್ ರೋಡು, ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು. ಅಷ್ಟೊತ್ತಿಗೆ ನಮ್ ಚಿಕ್ಕಪ್ಪರ್ ಬರ್ತಾರೆ, ಇನ್ನು ಇಲ್ಲೇ ಇದೀರಾ ಅಂತ ಬೈತಾರೆ. ನಮ್ ಕಾಂಪಿಟೇಟರ್ ಬರ್ತಾವ್ರೆ.
ತಾನೇ.
ನಿಧಾನಕ್ಕೆ
ಕೈ ಗಂಡು ನೋಡೋರ್ ಬರ್ತಿದ್ದಾರೆ.
ನೋಡಿ, ಕಾಂಪಿಟೇಟರ್ ಬರ್ತಾರೆ, ನಿಧಾನಕ್ಕೆ ಹೋಗ್ಬೇಕು.
ಅಯ್ಯಯ್ಯೋ, ಇದು ರೋಡ್.
ಕಾರ್ ಇದ್ರಲ್ಲ ಅದ್ ಹೆಂಗ್ ಬರುತ್ತಾ ಏನೋ. ಅಮ್ಮ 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 ಅಮ್ಮ.
ಅಯ್ಯೋ, ಏನಾಯ್ತು?
ಓ, ನಿಮ್ಮನ್ನೇನ್ ಬೀಳ್ಸಲ್ಲ ನಾನು, ಬರೀ.
ಸುಮ್ನಿರ್, ಗಾನ ಎಲ್ಲಾಡ್ಬೇಡ.
I am a ಪಂಟ driver ಅಲ್ಲ.
ಸೂಪರ್ ಡ್ರೈವರ್.
ನಿಧಾನಕ್ಕೆ ಹೋಗೋಣ.
ನಿಧಾನಕ್ಕೆ ಹೋಗು.
ರೂಪಂಟಿ ನೀನೇ ಕೊಡ್ರು ಪಟ್ಟಿ ಗ್ರೇಟ್.
ಹೆಂಗೆ ನಾವು
ಸೂಪರ್ ಡ್ರೈವರ್.
ಹಳ್ಳಿಗೂ ಸೈ, ದಿಲ್ಲಿಗೂ ಸೈ ನಾವು.
ಅದಕ್ಕೂ ಕಲ್ ಮೇಲೆ ಹೊರಿಸ್ತೀಯ ನಿಂಗ್ ಗ್ರೇಟ್ ಕಂಡ್ರು ಪಟ್ಟಿ.
ಆಮೇಲೆ ಇಲ್ಲೋಡ ಜೊತೆ ಈ ಪ್ಲೇಸ್ ಅಲ್ಲಿ ಇಲ್ಲೆಲ್ಲ ಇದು ಬದಿ ಹಾಕ್ಬಿಟ್ಟಿದ್ರು, ಇಲ್ಲಿ ಹೋಗ್ಬಿಡ್ತಿಲ್ಲ.
ಹಾ
ಆಗ ಕಳ್ಳಗಾಸಿ ಬರ್ತಿದ್ವಿ. ಆ ಕಾರಲ್ಲೂ ಕಳ್ಳಗಾಸಿ ಬಂದಿದ್ವಿ ಗೊತ್ತಾ, ಜೊತೆಗೆ ಈ ರೋಡಗಾಸಿ ಬರ್ತಿದ್ವಿ.
ಇಲ್ಲ,
ಅಲ್ಲ ಆಸೆ ಬಂದು ಹಿಂಗ ಆಸೆ ಹೋಗ್ಬೇಕು.
ಆಮೇಲೆ ಸ್ವಲ್ಪ ಎಲ್ಲರೂ ಜಗಳ ಮಾಡಿ, ಆಮೇಲೆ ಸ್ವಲ್ಪ ಕೋರ್ಟಿಗೆ ಹಾಕ್ತಾರ ಏನೋ ಗೊತ್ತಿಲ್ಲ, ಒಟ್ಟು ಎಲ್ಲರೂ ಹೇಳ್ಬಿಟ್ಟು ಆಮೇಲೆ ಮತ್ತೆ ಕಳ್ಳಗಾಸಿ ಹೋದ್ರೆ ಹಂಗ ಅಂಟಾರ್ ಮನೆ ಅಷ್ಟೇ.
ರೂಪಂಟಿ ಇಲ್ಲೊಂದು
ಜಾಗ ಐತಲ್ಲ.
ಬಾಯ್ ಬಾಯ್ ನಾಯಿ ಬರೀ
ಈ ಆಗ ಅಲ್ಲೇ ಅಲ್ಲೇನೆ.
ನೋಡು ಮನೆ ಹೆಂಗಿದೆ ಇದು. ಎಲ್ಲ ಹೋಮ್ ಟೂರ್ ಮಾಡ್ಬೋದು ಇದನ್ನ ಬೇಕಾದ್ರೆ.
ಹಿಂಗ.
ನೋಡ.
ಹಾ, ಈ ಮನೆನೆ ನಾವಿಲ್ಲೇ ಕರಿಯಮ್ಮನ್ ಮಾಡಿದ್ದು, ನೀನ್ ಬಂದಿದ್ದಲ್ಲ ಅವಾಗ.
ಹಾ
ಇಲ್ಲೇ ತಾನೆ ಕುರಿ ಕೊಯ್ದಿದ್ದು
ನೋಡಿ ಎಷ್ಟು ಸಖತ್ತಾಯ್ತು. ಹೌದೌದು, ಸುಮ್ಮನಿರಿ.
ರೂಪಂಟಿ.
ಇಲ್ಲೇ ಇತ್ತು ದೇವ್ರು.
ಹಾ, ಇದು ದೇವರ ಮನೆ. ಸಾಕ, ಹೋಗೋಣ. ಹ್ಮ್ ಅದೆಲ್ಲ ನೋಡಿ ಹೆಂಗಿದೆ ದೇವರ ತಡಿ. ಒಂದ್ ನಮಸ್ಕಾರ ಹಾಕೊಂಬಿಡಿ ಹಂಗೆ.
ದೇವ್ರೇ ಕಾಪಾಡಪ್ಪ.
ಅಯ್ಯೋ ದೇವ್ರೇ ಕಾಪಾಡಪ್ಪ.
ನೋಡಿ ಇಲ್ಲಿ, ಇಲ್ಲ ನಾವೆಲ್ಲ ಊಟ ಮಾಡಿದ್ವಿ ಇದೇ ರೋಡಾಗ ಜೊತೆ, ಇದೇ ರೋಡಲ್ಲೇ.
ಇದೇ ರೋಡಲ್ಲೇ ನಾವೆಲ್ಲ
ವಾವ್,
ಎಲ್ಲ
ಎಷ್ಟು ವರ್ಷ ಆದ್ಮೇಲೆ ಬಂದಿರೋದು.
ಇಲ್ಲೆಲ್ಲ ಬಿಕ್ಕಿಲ್ ಕಿತ್ಕೊಂಡು ಎಳ್ನೀರ್ ಕುಡ್ಕೊಂಡು ಎಷ್ಟು ಎಂಜಾಯ್ ಮಾಡಿದ್ವಿ ಅವತ್ತೆಲ್ಲ.
ಆ ಪೈಪ್ ನೋಡಿ ಹೆಂಗೋಗಿದೆ, ಒಳ್ಳೆ ಆ ತರ ಕಾಣಿಸ್ತಾ ಇದೆ.
ಪೈಪ್ ನೋಡು, ಆ ತರ ಹೋಗೈತೆ.
ಎಲ್ಲಿ
ಅಲ್ಲೂ ಬರ್ಬೋದು, ಇಲ್ಲ ಸಿನ್ನೂ ಬರ್ಬೋದು ಕಣೆ ಆಂಟರ್ ಮನೆಗೆ, ಎರಡೆರಡು ರೋಡು.
ಹಾ ಹಾ
ನೋಡಿ ಇಲ್ಲಿ ಫುಲ್ ಗ್ರೀನ್, ಏನ್ ರಾಗಿ ಹಾಕೋರ?
ಹಾ, ಏನೋ ಸಸಿ ಇರ್ಬೇಕು.
ನನಗೆ ಗೊತ್ತಿದೆ ಏನಂತ.
ಇವನ್ನೆಲ್ಲ
ಸಪ್ಪೆ ಅಲ್ಲ
ಸರ್ಪೆನ
ರಾಗಿ
ರಾಗಿ.
ರಾಗಿ ರಾಗಿ. ನಾವಿಲ್ಲೆಲ್ಲ ಎಷ್ಟ್ ಚೆನ್ನಾಗ್ ಫೋಟೋಸ್ ತಗೋತಾ ಇದ್ವಿ ನೋಡಿ.
ನೋಡಿ. ರೇಟಿಂಗ್ ಎಷ್ಟು ಕೊಡ್ತೀರಾ ರೂಪಶ್ರೀ ಅವ್ರಿಗೆ, ಡ್ರೈವರ್ಗೆ?
ಅಲ್ಲಿ ಕಾಣ್ತಿದೆ ನೋಡಿ, ಅದೇ ಅಲ್ವೇನೆ ಮೊನ್ನೆ
ನೀಟಾಗಿ ನೀಟಾಗಿ.
ಅಲ್ಲಿ ಗುಂಡಿ ಬಿಡ್ತು ಫ್ರೆಂಡ್ಸ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಎಂತ ಪರಿಸ್ಥಿತಿ ಆಗಿದೆ.
ಇಲ್ಲಿ ನೋಡಿ ಫ್ರೆಂಡ್ಸ್,
ಏನು ಹೊತ್ಕೊಂಡೋಯ್ತಾ?
ಯಾಕೆ ಹೊಡಿತ ಹೋನ
ಹಾ,
ಗುಂಡಿಯಲ್ಲಿ ಇಳಿಸಿ.
ಅಲ್ಲಿ ಅಲ್ಲಿ ನೋಡಿ, ಅಲ್ಲ
ಅವರು ನಮ್ಮನ್ನ ಈಗ ನೋಡಿರ್ತಾರೆ, ಇದ್ಯಾವಲ್ಲ ಇಲ್ಲಿ ಬರ್ತವೆ ಇವ್ರು ಯಾರಲ್ಲ ಇಲ್ಲೂ.
ಬಾಯ್ ಬಾಯ್.
ಸುಮ್ನಿರಲ್ಲೇ, ಅರ್ಸ್ಬೇಡ.
ಗಣಪಿ ಸುಮ್ನಿರು,
ಅಲ್ಲಿ ವಿಡಿಯೋ ಮಾಡ್ತಾ ಇಲ್ವಾ? ನೋಡಿ ಫ್ರೆಂಡ್ಸ್, ನಮ್ ಚಿಕ್ಕಪ್ಪರು ಮುಂಚೆನೆ ಹೋಗಿದಾರೆ ಅಲ್ಲಿ. ಟೀ ಬ್ರೇಕ್
ಅಯ್ಯೋ, ಕೂಡ್ಸ್ಕೊಂಡ್ವಿ ಫ್ರೆಂಡ್ಸ್.
ಬಿಟ್ಟಿದ್ರು ಅವರು.
ನೋಡಿ ಇಲ್ಲಿ ಮನೆ, ಅಲ್ಲಿ ನೋಡಿ
ನಾವು ದೇವಸ್ಥಾನದ ವಿಡಿಯೋ
ಇದೇ ನೋಡು ಕುದುರೆ ಮನೆ, ಇದೆ ನೋಡು.
ಕೋಳಿ ಕೋಳಿ ಎಲ್ಲ ಇದಾವೆ.
ಇದೇ ಕುದುರೆ ಮನೆ ಇದೆ ನೋಡು.
ಮಾಡಕ್ಕೋಸ್ಕರ ನಾವು ಈ ಕಡೆ ಬಂದ್ವಿ.
ಹ್ಮ್
ಆ ದೇವ್ರಿಗೆ ಚೆನ್ನಾಗಿ ನಡ್ಕೊಂಡ್ರ ಜೊತೆ ಚೆನ್ನಾಗೇ ಹೇಳ್ಕೆ ಆಗುತ್ತದು.
ಹ್ಮ್
ನಮ್ಮ ಆಂಟಿಯರ್ ಏನೋ ಹರಕೆ ಹೊತ್ಕೊಂಡಿದ್ರ, ಅದು ಈಡೇರಿತ್ತ, ಅದಕ್ಕೋಸ್ಕರ ಕುರಿ ಮಾಡ್ಸಿದ್ದು, 2 ಕುರಿ ಕೊಯ್ಸಿದ್ದು.
ಅಲ್ಲ, ಸೂರ್ಯ ಮುಳುಗ್ತಾ ಬಂದ.
ನಿಜ ಜೊತೆ ಇಲ್ಲೆಲ್ಲ ಅಗಳೇ ನಮ್ ಕೃಷ್ಣ ಅಂತ ನೋಡೆ, ನಮ್ ದಿಡಿಯೇ
ಹ್ಮ್.
ಹಾ,
ಅಲ್ಲೋಡೋ ನಮ್ ರಾಜ.
ನೋಡಿ ಮೆಣಸಿನ್ಕಾಯಿ ಎಷ್ಟು ಹಾಕಿದ್ದಾರೆ ಇಲ್ಲಿ.
ಏ ನೋಡೆ ನಮ್ ಕಾರ್ ರೆಡಿ.
ಎಲ್ಲಿ?
ನಮ್ ಕೃಷ್ಣ ನೋಡಿ ಫ್ರೆಂಡ್ಸ್ ಹೆಂಗ್ ನಿಂತವನೆ.
ಏ ಇವಳು ಅಡ್ಡ ಆಡ್ತಾಳ್ ಕಣೆ.
ಯಾವಳಲ್ಲ ಇವಳು.
ಇಲ್ಲಿ ನೋಡಿ, ಅಡಿಕೆ ಬಟ್ಟೆ ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಪಾರ್ಸಲ್ ಮಾಡ್ತೀವಿ.
ಆಹಾ, ಕುತ್ತಿಗೆ.
ಅಯ್ಯಯ್ಯೋ.
ಅಯ್ಯಯ್ಯೋ.
ಅಯ್ಯೋ ದೇವಾ ಭಗವಂತ.
ಇಲ್ಲಿ ನೋಡಿ ಹೆಂಗೆ.
ಅಯ್ಯಮ್ಮ
ಸಾಕು ಹೇಳಿ.
ಪಾಪ ನಾನಂತವೇನಿಲ್ಲ ತಮ್ಮಪ್ಪ, ಯಾರು ಯಾವ ಮೂರೇ ಪೀಸ್ ಇರೋದವು
ಹ್ಮ್.
ನೋಡಿ. ಯಾರು ತಂದಿದ್ದು? ನಮ್ಮ ಅಪ್ಪಯ್ಯ ಕೊಡ್ಸೈತೆ.
ಇದು
ನಮ್ಮಪ್ಪ ಎಲ್ಲರಿಗೂ ತಂದೈತೆ. ಎಷ್ಟು ಪೀಸ್ ಇತ್ತು?
ಹ್ಮ್.
10 ಪೀಸ. ಶಿಫ್ಟ್ ಆಗ್ತೈತೆ. ಗಂಡ್ ಮಕ್ಳಿಗೆಲ್ಲ ಬೇಸಕ್ಕೆ ಇಕ್ಬಾರ್ದಲ್ವಾ?
ನೋಡಿ, ಇಂಥ ಅದೃಷ್ಟ ಯಾರಿಗೆ ಸಿಗುತ್ತೆ? ಚಿಕ್ಕವ್ವ ವೇಸ್ ಕೊಡ್ತೈತೆ.
ಎಷ್ಟು ಹೆಲ್ಪ್ ಮಾಡ್ದವ್ರು ನೋಡಿ.
ಹಾ.
ದಿನ ಇಷ್ಟೇನೆ.
ಈಗ ಚಂದ್ರ ನೋಡ್ಕೊಂಡ್ ಬಂದು ದಿನ ಹಿಂಗೆ ಹೆಲ್ಪ್.
ಹ್ಮ್.
ದಿನ ಹಿಂಗೆ ನಮ್ದು ಹಸಿ ಚಿನ್ನ ಯಾಕೋ ಸುಡುತ್ತೆ.
ಚಿಕ್ಕಪ್ಪನೇ ಮೊದಲು ನೋಡಿರೋದು ಚಂದ.
ಇವರೇ ಫಸ್ಟ್ ನೋಡಿರೋದು ಫ್ರೆಂಡ್ಸ್. ಇವಾಗ ನಾವು ಜಾಯ್ನ್ ಆಗ್ತೀವಿ ಡ್ಯೂಟಿಗೆ.
ಹ್ಮ್. ಆಗಿ ಆಗಿ ಬೇಗ.
ಬನ್ನಿ ಜನರೇ, ಎದ್ದು ಬಂದ್ಬಿಡಿ, ನಾವು ಬೇಯಿಸ್ತೀವಿ ಇವಾಗ.
ಇಲ್ಲಿಗೆ ಹಾಕಿ, ಅದ್ರ ಹಾಕಿ. ಫೋನ್ ಹಿಡಿಯಕ್ಕೆ.
ನೋಡಿದ್ಯಾ? ನಾನು ಎಂತ ಸೌಂಡ್ ಮಾಡ್ತೀನಿ.
ಹ್ಮ್.
ಕಬ್ಬಿ ಉರಿ ಈ ಕಡೆ ಮಾಡ್ಲಾ?
ಹಾಂ
ಆಂಟಿ ಬುಗುದು ಉಜ್ಜು.
ಇಲ್ಲ ಇಲ್ಲ
ಇದು ಅಮ್ಮ
ಇನ್ನೊಂದು ನಾಲ್ಕೈದು
ಹಿಂಗೆ ಕಣ, ಹಬ್ಬದ ಎಣ್ಣೆ ಕರ್ದಿರೋದು ಇರುತ್ತಲ್ಲ, ಅದ್ರಲ್ಲಿ ತಗೊಂಡು ಹಾಕೋದಷ್ಟೇ.
ಹ್ಮ್.
ಆಂಟರ್ ಮನೆಗೂ ಅಷ್ಟೇ. ಮಾಮಿನೂ ಚೆನ್ನಾಗಿ ಬೇಯಿಸ್ತಾಳೆ, ಕಮ್ಮಿ ಉರಿ ಇಟ್ಕೊಂಡು.
ಹ್ಞೂ
ಇದು ದೋಸೆ ಅಲ್ವಾ ಇದ್ರಾಗ ಆಂಟಿ ನೀವು?
ಇಲ್ಲ, ಇನ್ನೊಂದು ಐದು ದೋಸೆ.
ಅದಕ್ಕೆ ಇದನ್ನ ಇದು ಚಪಾತಿಗೆ ಇಟ್ಕೊಂಡು
ಹ್ಞೂ, ಇದು ಚಪಾತಿಗೆ ಹಂಚು ಬೇಡ ಅಂತ ಇದು ಚಪಾತಿಗೆ
ನೋಡಿದ್ಯಾ ಜ್ಯೋತಿ, ಅಲ್ಲಿದ್ದ ಇಲ್ಲಿಗೆ ಎತ್ಕೊಂಡವ್ರ ಜ್ಯೋತಿ.
ಹ್ಮ್.
ನಿಂತ್ಕೊಂಡು ಹಚ್ಚಕ್ಕಾಗಲ್ಲ ಅಂತ ಬೇಸಕ್ಕೆ.
ನೋಡ್ರಿ ಎಷ್ಟು ಫಾಸ್ಟ್ ಇದ್ದಾರೆ.
ನ್ಯೂಸ್ ಪೇಪರ್ ಉಜ್ಜುತ್ತಲ್ಲ, ತೋರಿಸ್ಬೇಕಿತ್ತು.
ಹ್ಮ್.
ನನ್ನ ಪೇಪರ್ ಇದ್ರೆ ಮೀರ ಮನೆಗೆ ಉಜ್ಜಲ್ಲ ನಾವು, ಬರೀ ಪೇಪರ್ ಮೇಲೆ ಉಜ್ಜಂಗೆ.
ಪೇಪರಾಗ ಏನು ಫಾಸ್ಟಾಗಿ ಉಜ್ಜುತ್ತಕ್ಕ.
ನಮ್ಮನೆಗೆ ಚಪಾತಿ ಆಲೂಗೆಡ್ಡೆ ಪಲ್ಯ ಅಂಟರ್ ಮನೆಗೆ.
ಹ್ಞೂ.
ಚಂದ್ರ ನೋಡಿದ್ರೆ ಖುಷಿಗೆ ಸರಿಯಾಗಿ ಬಾರಿಸದೆ ಇವಾಗ.
ಸೀದೋಗ್ತಿದೆ ನಿಮ್ಮ ಚಪಾತಿ.
ನಮ್ದೇನು ಸೀದ್ ಹೋಗ್ತಾ ಇಲ್ಲ.
ಉರಿ ಕಮ್ಮಿ ಇಕ್ಕೆ, ಉರಿ ಕಮ್ಮಿ ಇಕ್ಕೆ ಹಂಚ್ಕಾದತ್ತಲ್ಲ.
ದೇವ್ರು ಹೂವು ಕೊಡ್ತು.
ಆಪಿ ಮಳೆಗಾಗ.
ವಿಡಿಯೋ ಮಾಡ, ನಮ್ಮ ಕಿತ್ತಾಕೈತಿ.
ಏ ಇಲ್ಲ, ಮಳೆ.
ಎಲ್ಗೋದ್ರು ಎಡವಟ್ಟೆ.
ಚಂದ್ರ ನೋಡ್ ಬಂತಲ್ಲ ಮಾಮ, ಅದಕ್ಕೆ.
ಪಾಪ ತೆಗಿ. ಏ ಜಶ, ಹೋಗ ಸುಮ್ಮನೆ.
ಹಿಂದಿ ಗೊತ್ತಿಲ್ಲ, ಹೋಗಯ್ಯ. ಜೊತೆ ಕರ್ಗಡ.
ಹ್ಞೂ.
ಹೋಗಿ ಹೋಗಿ ಎಲ್ಲ ಊಟ ಮಾಡಿ ಬೇಗ. ಪಲ್ಯ ಯಾರಿಗುಂಟು ಯಾರಿಗಿಲ್ಲ? ಪಲ್ಯ ಯಾರಿಗುಂಟು ಯಾರಿಗಿಲ್ಲ? Only chapati is there.
Chapati ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ವಲ್ಲ, ಎಲ್ಲರೂ ನಾವು ಇವತ್ತು ಅಂಗಳದಲ್ಲಿ ಕೂತ್ಕೊಂಡು ಊಟ ಮಾಡಬೇಕಂತ ಡಿಸೈಡ್ ಮಾಡಿದ್ವಿ. ಸೊ ಫ್ರೆಂಡ್ಸ್, ಈ ಥರ ಊಟ ಮಾಡೋದ್ರಿಂದ ನಮಗೂ ಖುಷಿ ಆಗುತ್ತೆ, ಎಲ್ರಿಗೂ ಖುಷಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ನಾವು ಹಳ್ಳೀಲೆಲ್ಲ ಯಾವಾಗೂ ಇದೇ ಥರ ಮಾಡೋದು. ಸೊ ಫ್ರೆಂಡ್ಸ್, ಎಲ್ಲರೂ ಹಾಗೆ ಎಲ್ಲ ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದ್ವಿ.
ಮೌನವಾಗಿ ಊಟ ಮಾಡ್ತಾವ್ರೆಲ್ಲ.
ಯಾವ್ದು ಓಕೆ ಅಂತೀರ?
ಯಾರು
ಸೂಪರ್ ಆಗೈತೆ ಅಂಬೋದು ಓಕೆ ಅಂತೀರಿ, ಸಖತ್ತಾಗೈತೆ ಅಂಬೋದು ಓಕೆ ಅಂತೀರಿ,
ಸಖತ್
ಎಲ್ಲ ಎಲ್ಲ.
ಚೆನ್ನಾಗೈತೆ.
ಸಣ್ಣಗೈತೆ ಅಂಬೋದು ಓಕೆ ಅಂತೀರಿ.
ಏ ತಾತ ಎಲ್ಲತ್ತ ಪಾಣ್ ತಾತ.
ನಾಳಿನ ಲಾಗಲ್ಲಿ ಚಂದ್ರ ಲಾಗ್ ಬರುತ್ತೆ. ಸೊ ಎಲ್ಲರೂ ಫುಲ್ ಎಂಟರ್ಟೈನ್ಮೆಂಟ್ ಆಗಿದೆ, ಎಲ್ಲರೂ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. Thank you all.
ಆಗ ಅದೇ ಅದೇ ಹಿಡ್ಕೊಳ್ಳೋದು ಅದೇ.